ಮಹಿಳಾ ಒಕ್ಕೂಟ ಹೋರಾಟಕ್ಕೆ, ಅಂಬೇಡ್ಕರ್ ಯುವಕರ ಸಂಘಕ್ಕೆ.
ಭಾರತ ರತ್ನ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರಿಗೆ, ಭಾರತ ರತ್ನ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರಿಗೆ, ದಲಿತ ಸಂಘರ್ಷ ಸಮಿತಿ ಮಹಿಳಾ ಒಕ್ಕೂಟಕ್ಕೆ.
ಎಲ್ಲಿಯವರೆಗೂ ಹೋರಾಟ? ರಕ್ತವನ್ನು ಚೆಲ್ಲುತ್ತೇವೆ, ರಕ್ತವನ್ನು ಚೆಲ್ಲುತ್ತೇವೆ. ದಲಿತ ಸಂಘರ್ಷ ಸಮಿತಿಯ ಹೋರಾಟಕ್ಕೆ, ದಲಿತ ಸಂಘರ್ಷ ಸಮಿತಿಯ ಹೋರಾಟಕ್ಕೆ.
ಇವತ್ತಿನ ದಿವಸ ಟಿ ಗೊಲ್ಲಹಳ್ಳಿ ಗ್ರಾಮ ಪಂಚಾಯಿತಿಯ ಎಲ್ಲ ಕೂಡ ಎಲ್ಲ ಗ್ರಾಮದ ಫಲಾನುಭವಿಗಳು ಏನು ಇವತ್ತು ಕಾರ್ಯಕ್ರಮ ಅಂದ್ರೆ, ನಿವೇಶನ ರೈತರಿಗೆ ನಿವೇಶನ ಕೊಡಬೇಕು, ಸೂರಿಲ್ಲದವರಿಗೆ ಸೂರು ಒದಗಿಸ್ಕೊಡ್ಬೇಕಂತೇಳಿ ಕೆಲವು ಬೇಡಿಕೆಗಳನ್ನು ಇಟ್ಟುಕೊಂಡು ಇವತ್ತು ಟಿ ಗೊಲ್ಲಹಳ್ಳಿ ಗ್ರಾಮ ಪಂಚಾಯತಿ ಮುಂದೆ ಇವತ್ತು ಒಂದು ದಿವಸ ಸಂಕೇತಿಕ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ, ಧರಣಿಯನ್ನು ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮದಲ್ಲಿ ಎಲ್ಲ ದಲಿತ ಪರ ಸಂಘಟನೆಗಳ, ನಮ್ಮ ದಲಿತ ಪರ ಸಂಘಟನೆ ಮುಖಂಡರು ಕೂಡ, ನಾವು ಜಿಲ್ಲಾ ಮುಖಂಡರು ಮತ್ತು ತಾಲೂಕು ಮುಖಂಡರು ಕೂಡ ಇಲ್ಲಿ ಭಾಗವಹಿಸಿದ್ದಾರೆ. ಅದೇ ರೀತಿಯಾಗಿ ನಮ್ಮ ಕಾರ್ಯಕರ್ತರು ಮತ್ತು ಎಲ್ಲ ನಮ್ಮ ಅಕ್ಕ ತಂಗಿರು ಮತ್ತು ಅಣ್ಣ ತಮ್ಮಂದಿರು ಮತ್ತು ಈ ಟಿ ಗೊಲ್ಲಹಳ್ಳಿಯ ಅಂಬೇಡ್ಕರ್ ಯೂತ್ ಸಂಘದ ಎಲ್ಲ ಯೂತ್ ಕೂಡ ಅಲ್ಲಿ ಭಾಗವಹಿಸಿದ್ದಾರೆ. ಅವ್ರಿಗೂ ಎಲ್ಲರೂ ಕೂಡ ನಾನು ಹೃದಯಪೂರ್ವಕ ಧನ್ಯವಾದಗಳನ್ನ, ಜೈ ಭೀಮ್ ವಂದನೆಗಳನ್ನ ಹೇಳ್ತಾ ಇದ್ದೀನಿ. ಬಂಧುಗಳೇ, ಇವತ್ತಿನ ದಿವಸ ಏನು ಇವತ್ತು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವೋ, ಇವತ್ತು ಸುಮಾರು 10 ವರ್ಷಗಳಿಂದ ಕೂಡ ಈ ಭೂಮಿ ಇಲ್ಲದೆ, ದಲಿತರಿಗೆ ಏನು ನಿವೇಶನ ಇಲ್ಲದೆ, ಸೂರಿಲ್ಲದೆ ಸುಮಾರು ಹೋರಾಟಗಳನ್ನು 2018ರಿಂದ ಕೂಡ ನಾವು ಹೋರಾಟಗಳನ್ನು ಮಾಡ್ಕೊಂಡೇ ಬರ್ತಾ ಇದ್ದೀವಿ. ಆದ್ರೆ ಕೂಡ ಟಿ ಗೊಲ್ಲಹಳ್ಳಿ ಗ್ರಾಮ ಪಂಚಾಯತಿನಲ್ಲಿ ಸುಮಾರು 2018 ಕೂಡ ನಾವು 10 ವರ್ಷಗಳಿಂದ ಕೂಡ ನಿವೇಶನ ರೈತರಿಗೆ ನಿವೇಶನಗಳು ಕೊಡಬೇಕು ಅಂತೇಳಿ ಈಗಾಗಲೇ ಸರ್ವೆ ನಂಬರ್ 197ರಲ್ಲಿ ಗುಡಿಸಲುಗಳನ್ನು ಕೂಡ ಹಾಕೊಂಡಿರ್ತೀವಿ. ಹಾಕೊಂಡು 10 ವರ್ಷಗಳಿಂದ ಕೂಡ ಈ ಹೋರಾಟವನ್ನು ಮುಂದುವರಿಸಿಕೊಂಡೇ ಬರ್ತಾ ಇದ್ದೀವಿ. ಆದ್ರೆ ಕೂಡ ಇಲ್ಲಿರುವಂತ ಅಧಿಕಾರಿಗಳಾಗಿರ್ಬೋದು, ಇಲ್ಲಿರುವಂತ ಆಳುವಂತ ರಾಜಕಾರಣಿಗಳು, ಶಾಸಕರಾಗಿರ್ಬೋದು, ಇಲ್ಲಿರುವಂತ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು, ಅಧ್ಯಕ್ಷರು, ಇದ್ರ ಮೇಲೆ ಕೂಡ ಒಂದು ಸೂಡು ಕಾಳಜಿ ಕೂಡ, ಪಾರ್ಶ್ವ ಕಾಳಜಿ ಕೂಡ ಕಾಳಜಿ ವಹಿಸಿ.
ನಮ್ಮ ಸ್ನೇಹಿತರು ಹೇಳಿದ್ರು, ದಲಿತರು ಎಲ್ಲಿ ರಿಸರ್ವೇಶನ್ ಅಲ್ಲಿ ಮುಂದೆ ಹೋಗಿರ್ತಾರೆ ಅಲ್ಲೇನೆ ದೌರ್ಜನ್ಯ ಆಗೋದು, ಅಲ್ಲಿ ನ್ಯಾಯ ಸಿಗ್ತದೆ ಅಂತೇಳಿ ನಮ್ಗೆ ಇದುವರೆಗೂ ನಮ್ಗೆ ನಂಬಿಕೆ ಇಲ್ಲ. ಅದು ಒಂದು ವಿಚಾರ ಏನಂತಂದ್ರೆ, ಈಗ ನಾವೇನ್ ಡಿಮ್ಯಾಂಡ್ಸ್ ಮಾಡ್ತಾ ಇದ್ದೀವೋ ಈ ಡಿಮ್ಯಾಂಡ್ಸ್ ಆದಷ್ಟು ಬೇಗ ನಮಗೆ ಅನುಕೂಲ ಆಗಂಗೆ ನೀವು ಕ್ರಮ ತೆಗೆದುಕೊಳ್ಬೇಕು. ಎಷ್ಟು ಮಾತಾಡಿ ನಾನು ಎರಡು ಮಾತು.
ಸಿಂಪಲ್ ಆಗಿ ಇಲ್ಲಿ ನಡೆದಿರ್ತಕ್ಕಂಥ
ನಾವು ಏನು ಈ ಪ್ರೋಗ್ರಾಮ್ ಇಟ್ಕೊಂಡಿದೀವಿ ಇಲ್ಲಿ ಕಾರ್ಯಕ್ರಮ ಅಂದ್ರೆ, ಗುಡಿಸಲುಗಳು ಸುಮಾರು 7 ವರ್ಷ 8 ವರ್ಷದಿಂದ ನಾವು ಅಲ್ಲಿ ಗುಡಿಸಲುಗಳನ್ನು ನಿರ್ಮಾಣ ಮಾಡಿಕೊಂಡು ವ್ಯವಸ್ಥಿತವಾಗಿ ಇದ್ದೀವಿ. ಆದ್ರೆ ಅದನ್ನ ಕಾರ್ಯಕ್ರಮವಾಗಿ ಮತ್ತೆ ಅನುಕೂಲವಾಗಿ ಮಾಡ್ಕೊಡ್ತೀನಂತ ರೂಪಾ ಶಶಿಧರ್ ಅವರು, ನಮ್ಮ ಈಗ ಜನಪ್ರಿಯ ಶಾಸಕರು ಅಂತ ಏನ್ ಹೇಳ್ಕೊಳ್ತೀವಿ, ರೂಪಾ ಶಶಿಧರ್ ಅವರು ಇದೇ ಅಶ್ವತ್ಥ ಕಟ್ಟೆ ಮೇಲೆ ನಿಂತು ಮಾತು ಕೊಟ್ಟಿದ್ದಾರೆ. ಏನಂತ ಅಂದ್ರೆ, ನಾವು ಯಾವುದೇ ಕಾರಣಕ್ಕೂ ನಿಮ್ಗೆ ಆ ಗುಡಿಸಲು ವಿಚಾರದಲ್ಲಿ ಅನ್ಯಾಯ ಮಾಡೋದಿಲ್ಲ, ನಾವು ಹಕ್ಕುಪತ್ರಗಳನ್ನು ತೆಗೆಸ್ಕೊಡ್ತೀವಿ, ನೀವು ಅದ್ರ ಬಗ್ಗೆ ಚಿಂತೆನೆ ಮಾಡಬೇಡಿ ಅಂತ ಇಲ್ಲಿವರೆಗೂ ನಮ್ಮನ್ನ ನಿಭಾಯಿಸಿದ್ರು. ಈಗ ಮೊನ್ನೆ ನಾವು 6 ತಿಂಗಳಿಂದ ಅವ್ರ ಹಿಂದ್ಗಡೆ ಸುತ್ತಾಡ್ತಾನೆ ಇದ್ದೀವಿ. ಆದ್ರೆ ಅವ್ರು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಮಾತನ್ನು ತಪ್ಪಿಸ್ಕೊಳ್ತಾ ಇದ್ದಾರೆ. ಏನಂತ ಅಂದ್ರೆ, ಕೊಟ್ಟ ಮಾತನ್ನ ನಡ್ಸ್ಕೊಳ್ತಾ ಇಲ್ಲ. ಅದು ಡೀಮ್ಡ್ ಫಾರೆಸ್ಟ್ಗೆ ಸೇರತ್ತೆ ಈ ಜಾಗ, ಇದು BGML ಅವ್ರಿಗೆ ಸೇರತ್ತೆ, ಇನ್ನೊಂದು ಕಡೆ ಫಾರೆಸ್ಟ್ ಅವ್ರಿಗೆ ಸೇರತ್ತೆ. ಈ ರೀತಿಯಲ್ಲಿ ನಮ್ಮನ್ನ ಒಂದು ರೀತಿಯಲ್ಲಿ ಫೂಲ್ ಮಾಡ್ತಾ ಇದ್ದಾರೆ.
ನಮ್ಮ ಕ್ಷೇತ್ರ ದಲಿತರ ಕ್ಷೇತ್ರ, ಪರಿಶಿಷ್ಟ ಮತ್ತು ಪರಿಶಿಷ್ಟ ಜಾತಿ ಪಂಗಡ ಕ್ಷೇತ್ರ. ನಮ್ಮ ಈ ಒಂದು ಟಿ.ಗೊಲ್ಲಹಳ್ಳಿ ಗ್ರಾಮದಲ್ಲಿ 99% ಪರಿಶಿಷ್ಟ ಜಾತಿಗೆ ಸಂಬಂಧಪಟ್ಟಂತ ಜನಾಂಗದವರೇ ಇರೋದು. ಪ್ರತಿಯೊಂದು ಏನಿದೆ, 250 ಮನೆ ಏನಿದೆ, ಅದರಲ್ಲಿ 220 ಮನೆ ಪರಿಶಿಷ್ಟ ಜಾತಿಗೆ ಸಂಬಂಧಪಟ್ಟಿದೆ, SC ಮೂಲದ ಜನಾಂಗದವರೇ ಇರೋದು. ಇಲ್ಲಿ ಬಂದ್ಬಿಟ್ಟು ಏನಪ್ಪಾ ಅಂದ್ರೆ, ಯಾವುದೇ ರೀತಿಯಾದ ಅನುದಾನ ಆಗಿರ್ಬೋದು ಬಿಡುಗಡೆ ಆದ್ರೆ, ಇಲ್ಲಿ ಪ್ರತಿಯೊಂದು ಗ್ರಾಮ ಗ್ರಾಮನೇ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಸೇರಿದ ಒಂದು ಗ್ರಾಮ ಆಗಿರುತ್ತೆ. ಯಾವುದೇ ಒಂದು ಗ್ರಾಮದಲ್ಲಿ ಬೆಳವಣಿಗೆ ಅಂತ ಆಗಿರೋದು ನಾವು ನೋಡೇ ಇಲ್ಲ. ಅದೇ ರೀತಿಯಾಗಿ SC ST ಜನಾಂಗ ಮಕ್ಕಳೇನಿದ್ದಾರೆ ವಿದ್ಯಾರ್ಥಿಗಳಿಗೆ, ಅವ್ರಿಗೆ ಏನ್ ಅನುದಾನ ಕೊಡ್ಬೇಕು, ಪ್ರೋತ್ಸಾಹಧನ ಏನಿದೆ, ಗ್ರಾಮ ಪಂಚಾಯತಿ ಬರುವಂತ ಅನುದಾನಗಳೇನು ಇವಾಗ ತಿಳಿಸೇ ಇಲ್ಲ. ಅದೇ ರೀತಿಯಾಗಿ ಇಲ್ಲಿ ಯಾಕಪ್ಪ ಅಂದ್ರೆ, ನಮ್ಮ ಕ್ಷೇತ್ರದಲ್ಲಿ ನಾವು ದಲಿತರು, ದಲಿತರು ಏನ್ ಮಾಡಂಗಿಲ್ಲ, ದಲಿತರಿಗೆ ಬಂದ್ಬಿಟ್ಟು ಏನು ತಿಳಿಸೋದಿಲ್ಲ. ಇಲ್ಲಿ ಉದ್ಯೋಗ ಖಾತ್ರಿ ಯೋಜನೆಗಳು ಬರ್ತಾ ಇದೆ, ಮತ್ತೆ ಗ್ರಾಮ ಪಂಚಾಯತಿ ಅಭಿವೃದ್ಧಿ, ಗ್ರಾಮ ಪಂಚಾಯತಿ ವಾರ್ಡ್ ಸಭೆಗಳು ಬರ್ತಾ ಇದೆ. ದಲಿತರು ಏನ್ ಕರೆಯೋದು, ಮೀಟಿಂಗ್ ಏನ್ ಕರೆಯೋದು ಅವರು? ಅವ್ರು ಯಾಕಪ್ಪ ಅಂದ್ರೆ ದಲಿತರು, ಅವ್ರನ್ನ ಏನಕ್ಕೆ ಕರಿಬೇಕು, ಯಾಕೆ ಇದ್ ಮಾಡ್ಬೇಕು, ಅವ್ರು ಬಂದ್ ತಿಳ್ಕೊಂಡ್ಬಿಟ್ರೆ ನಮ್ಮನ್ನ ಏನ್ ಕೇಳ್ತಾರ ಅನ್ನೋ ಭಯ.
ಟಿ.ಗೊಲ್ಲಹಳ್ಳಿನಲ್ಲಿ ನಾವು ಒಂದು ಜಮೀನ ಗುರುಸಿ ಇವಾಗ ಹೇಳಿದ್ರಲ್ಲ, ದಾಖಲೆ ಸಮೇತ ನಮ್ಮ ಹತ್ರ ಇದೆ. ಇನ್ನು ದಾಖಲೆ ಸಮೇತ ಇದ್ರೆ ಕೂಡ ಯಾವ PDO ಕೂಡ ಇವಾಗ ಕಸ ಇಳುವರೆಗೆ ಜಾಗ ಗುರ್ಸ್ಬೋದು. ಆದ್ರೆ ನಿವೇಶನಗಳಲ್ಲ, 10 ವರ್ಷದಿಂದ ಅಲ್ಲಿ ನಿವೇಶನ ಗುಡಿಸಲು ಹಾಕೊಂಡಿದೀವಿ. ನಾವೇನು ಕೇಳ್ತಾ ಇಲ್ಲ ಸ್ವಾಮಿ ನಿಮ್ ಹತ್ರ. ನಾವೇನ್ ಗುಡಿಸಲು ಹಾಕಿದ್ವಿ ಅದಕ್ಕೆ ಹಕ್ಕುಪತ್ರ ಕೊಟ್ರೆ ಸಾಕು, ನಮಗಿನ್ನೇನು ಬೇಕಾಗಿಲ್ಲ. ಇವಾಗ ನಾವು ಅಲ್ಲಿ ಆಲ್ರೆಡಿ ಇದೀವಿ, ನಾವಿಲ್ಲ ಅಂತ ಆದ್ರೆ ನಿವೇಶನ ಇದೆ, ಅಲ್ಲಿ ಗುಡಿಸಲು ಹಾಕಿದೀವಿ. ಕೆಲವೊಂದು ಸಂಸಾರಗಳು ಕೂಡ ಮಾಡಿದ್ದಾರೆ ಅಲ್ಲಿ. ಯಾಕಂದ್ರೆ ಏನು ವ್ಯವಸ್ಥೆಗಳು ಇಲ್ದಿರೋ ಕಾರಣದಿಂದ ನಾವು ನಮ್ದಂತ ಜಾಗನ ಗುರ್ಸಿದೀವಿ. ದಯವಿಟ್ಟು PDO ಅವರು ಅದ್ರ ಬಗ್ಗೆ ಗಮನ ತಕೊಂಡು ಅದಕ್ಕೆ ಏನ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಅವರು ಡಿಸ್ಕಷನ್ ಮಾಡಿ, ಏನಾದ್ರೂ ಅಕಸ್ಮಾತ್ ನಿಮ್ ಕೈಲಿ ಆಗಿಲ್ಲ ಅಂತ ಹೇಳಿದ್ರೆ, ಇವಾಗ ನಮ್ಮೆಲ್ಲಪ್ಪಣ್ಣ ಹೇಳ್ದಂಗೆ ನಾವು ಸಾವಿರಾರು ಮಹಿಳೆಯರು ಇವಾಗ ಬಂದಿರೋದು ಕಡಿಮೆ. ಯಾಕಂದ್ರೆ ಪಂಚಾಯತಿನಲ್ಲಿ ನೋಡೋಣ ಅಂತ ಎಲ್ಲ ಅರ್ಜಿಗಳು ತಂದಿದ್ದೀವಿ. ಯಾಕೆ ಅಲ್ಲಿ ಯಾರು ಗುಡ್ಸಲಾಕಿದೀವಿ, ಇವಾಗ ನಿಮ್ಮ ಎಷ್ಟು ಜಮೀನ್ ಇದೆ ಅದನ್ನ ಗುರ್ಸ್ಬಿಟ್ಟು ನಾವು ಅರ್ಜಿಗಳನ್ನ ಕೊಡ್ತೀವಿ, ಅದನ್ನ ಪರಿಶೀಲನೆ ಮಾಡಿ ನಮ್ಗೆ ಹಕ್ಕುಪತ್ರಗಳನ್ನ ವಿತರಣೆ ಮಾಡ್ಬೇಕಂತೇಳಿ ನಾವು ಆಲ್ರೆಡಿ ಇವಾಗ PDO ಹತ್ರ ಮನವರಿಕೆ ಮಾಡ್ಕೊಂತ ಇದ್ದೀವಿ. ಅದೇನಾದ್ರೂ ಆಗಿದ ಪಕ್ಷದಲ್ಲಿ ಖಂಡಿತವಾಗಿ ನಾವು ಸಾವಿರಾರು ಮಹಿಳೆಯರು DC ಆಫೀಸನ್ನ ನಾವು ಮುತ್ತಿಗೆ ಹಾಕಿ ಕಾಲ್ನಡಿಗೆ ಜಾಥಾ ಮಾಡ್ತೀವಿ ಅಂತ ಸರ್ಕಾರಕ್ಕೆ ನಾನು ಎಚ್ಚರಿಕೆ ಕೊಡ್ತಾ ಇದ್ದೀನಿ.
ಇಲ್ಲಿ ಮೀಸಲು ಕ್ಷೇತ್ರ ಇದು ಕೆಜಿಎಫ್ ತಾಲೂಕು ಮೀಸಲು ಕ್ಷೇತ್ರದಲ್ಲಿ ಸುಮಾರು ಎಲ್ಲ ದಲಿತರು ವಾಸವಾಗಿರುವಂತ ಎಲ್ಲ ಹಳ್ಳಿಗಳಲ್ಲೂ ಕೂಡ ಹಿಂದುಳಿದ ವರ್ಗರು, ದಲಿತರು, ಅಲ್ಪಸಂಖ್ಯಾತರು ಕೂಡ ವಾಸವಾಗಿರುವಂತ ಇದ್ದಾರೆ. ಆದ್ರೂ ಕೂಡ ಇವತ್ತು ಕೂಡ 5 ವರ್ಷದಿಂದ ಹೋರಾಟ ಮಾಡಿ ಮನೆ ಇಲ್ಲಿ ಕೂಡ ನಾವು ಮುಂದೆ ಹೋರಾಟ ಸುಮಾರು ಹೋರಾಟ ಮಾಡಿದೀವಿ. ಜಿಲ್ಲಾಧಿಕಾರಿಗೆ ಮನವಿ ಕೊಟ್ಟಿದ್ದೀವಿ, ತಾಲೂಕು ದಂಡಾಧಿಕಾರಿಗೆ ಮನವಿ ಕೊಟ್ಟಿದ್ದೀವಿ. ಇದುವರೆಗೂ ಕೂಡ ಗ್ರಾಮ ಪಂಚಾಯತಿನಲ್ಲಿ ಭೂಮಿ ಗುರುತಿಸುವಂತ ಯಾರಿಗೂ ಕೂಡ ಕಾಳಜಿ ವಹಿಸಿಲ್ಲ. ಯಾಕೆ ದಲಿತರು ಉದ್ಧಾರ ಆಗಬಾರದ? ಇವತ್ತು ಕೂಡ ಒಂದು ಮನೆಯಲ್ಲಿ ಸುಮಾರು 5ರಿಂದ 10 ಜನ ವಾಸ ಮಾಡ್ತಾ ಇದ್ದಾರೆ. ಅವ್ರು ಎಲ್ಲಿ ಹೋಗ್ಬೇಕು? ನೀವು ಮನೆಗಳಿಂದ ಕೊಡಬೇಡಿ ಸ್ವಾಮಿ. ನೀವು ಸರ್ಕಾರ ಭೂಮಿ ಇದೆ, ಸರ್ಕಾರ ಭೂಮಿಯನ್ನ ನೀವು ಕೊಡೋದಕ್ಕೆ ಇಷ್ಟು ಕಷ್ಟ ಅಂದ್ರೆ ನೀವು ಮನೆಯಿಂದ ಕೊಡಕ್ ನಾವು ಕೇಳಕ್ ನಮ್ಗೆ ರೈಸ್ ಇಲ್ಲ. ನೀವು ಒಬ್ಬ ರಿಸರ್ವೇಶನ್ ಅಲ್ಲಿ ಗೆದ್ದಿರ್ತೀರಾ, ಒಬ್ಬ ಎಲ್ಲ ಓಟ್ ಪ್ರತಿನಿಧಿಗಳು ಎಲ್ಲ ಕೂಡ ಗ್ರಾಮ ಪಂಚಾಯತಿ ಸದಸ್ಯರು ಕೂಡ ನೀವು ಮನವರಿಕೆ ಮಾಡ್ಕೋಬೇಕು ಈ ವಿಷಯವನ್ನ. ನೀವು ಓಟ್ ಕೊಟ್ಟು ನಿಮಗೆ ಬರೀ ದೀಪ ಕೊಡೋದು, ನೀರು ಕೊಡೋದಲ್ಲ. ನಿಮಗೆ ಪ್ರತಿಯೊಬ್ಬ ಹಳ್ಳಿಗೆ ಹೋಗಿ ಗ್ರಾಮ ಸಭೆಗಳು ಮಾಡಬೇಕು. ಆ ಊರುಗಳಲ್ಲಿ ಎಷ್ಟು ಮನೆಗಳಿಲ್ಲ, ಯಾರಿಗೂ ಸೈಟ್ ಇಲ್ಲ, ಯಾರಿಗೂ ರಸ್ತೆಗಳಿಲ್ಲ, ಯಾರು ತುಂಬಾ ಕಡುಬಡವರಾಗಿದ್ದಾರೋ ಅವರಿಗೆ ಭತ್ಯವನ್ನು ಕೊಡಬೇಕು. SC ST ಅನುದಾನದಲ್ಲಿ ನಿರ್ಭತ್ಯ ಕೊಡಬೇಕು ಅಂತವರಿಗೆ ಕೂಡ ಅದನ್ನ ದುರ್ಬಳಕೆ ಮಾಡ್ಕೊಂತ ಪರಿಸ್ಥಿತಿ ಬಂದಿದೆ ಗ್ರಾಮ ಪಂಚಾಯತ್ಗಳಲ್ಲಿ. ಬೇರೆ ನಾವು ಓಟ್ ಹಾಕ್ಸ್ಕೊಂಡು ನಾವು ಜನಪ್ರತಿನಿಧಿಗಳಾಗ್ಬಿಟ್ಟಿದೀವಿ, ಬೇರೆ ರಸ್ತೆ ಮಾಡ್ಬಿಟ್ಟಿದೀವಿ, ನಾವು ರಾಜಕಾಲುವೆ ಮಾಡ್ಬಿಟ್ಟಿದೀವಿ ಅಂದ್ರೆ ಅಭಿವೃದ್ಧಿ ಅಲ್ಲ ಸ್ವಾಮಿ. ಇವತ್ತಿನ ಕಾಲ ಪರಿಸ್ಥಿತಿಯಲ್ಲಿ ಸೂರಿಲ್ಲ ಮನೆಗಳಲ್ಲಿ ಇವತ್ತು 5 ಜನ 10 ಜನ ವಾಸ ಮಾಡ್ತಾ ಇದ್ದಾರೆ, ಸೈಟ್ಗಳಿಲ್ಲ. ನೀವು ಪರಿಸ್ಥಿತಿ ನಮ್ಮ ತಂಬಾರಳ್ಳಿ ಗ್ರಾಮದಲ್ಲಿ ಹೇಳ್ತೀನಿ, ಇವತ್ತು ನಾನು ನಿಜ ಅಂತ ಹೇಳ್ತಾ ಇದ್ದೀನಿ. ಸುಮಾರು 3 ಕುಟುಂಬಗಳಿದೆ, ಅವ್ರಿಗಿಲ್ಲ ಮನೆ ಇಲ್ಲ. ಅವರು ಯಾರೋ ಮನೆಯಲ್ಲಿ ಅವ್ರು ಕಟ್ಕೊಂಡಿದ್ದಾರೆ, ಅವರು ದಮಿಕೆ ಹಾಕ್ಬೇಕು, ಬಿಡ್ಬೇಕಂದ್ರೆ ಬಿಡ್ಬೇಕು, ಆ ತರ ಪರಿಸ್ಥಿತಿಯಲ್ಲಿದೆ. ಇದುವರೆಗೂ ಕೂಡ ಯಾವ್ದು ಕಾಳಜಿ ವಹಿಸಿಲ್ಲ ಗ್ರಾಮ ಪಂಚಾಯತಿಗೆ. SC ST amount ಅನ್ನ ಯಾವ್ದಕ್ಕೆ ಬಳಕೆ ಮಾಡಬೇಕು? ರಿಸರ್ವೇಶನ್ ಅಮೌಂಟ್ ಅನ್ನ ಹಳ್ಳಿಗಳಲ್ಲಿ SC ಕಾಲೋನಿಗಳಿಗೆ ಪೈಪ್ ಲೈನು, ದೀಪ, ಸೋಲಾರು, ಶಿಕ್ಷಣಕ್ಕೆ ಮತ್ತು ಯಾರನ್ನ ಕಡುಬರು ಸುತ್ತೋಗಿದ್ರೆ ಇದ್ರಿಗೆ ಅವ್ರಿಗೆ ದಾನ ಮಾಡೋದಕ್ಕೆ ಏನು ಅವ್ರು ಮಾಡಬೇಕಂತ ಸಮಸ್ಯೆಗಳಿಗೆ ಕೊಡ್ಬೇಕು. ಅದನ್ನ ದುರ್ಬಳಕೆ ಮಾಡ್ಕೊಳ್ಳುವಂತ ವ್ಯವಸ್ಥೆ ಬಂದಿದೆ ಗ್ರಾಮ ಪಂಚಾಯತಿಗಳಲ್ಲಿ. ಇಲ್ಲಿ ಯೋಚನೆ ಮಾಡೋಂಥ ವಿಷಯ ಅಂದ್ರೆ ನಮ್ಮ ಗ್ರಾಮ ಪಂಚಾಯತಿನಲ್ಲಿ 2 ಸತಿ ಕೂಡ ಮೀಸಲು ಕ್ಷೇತ್ರದಲ್ಲಿ ಅಧ್ಯಕ್ಷರಾಗಿದ್ದಾರೆ, ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗಿದ್ದಾರೆ. ಅವರು ತಿಳ್ಕೊಳ್ಬೇಕು, ನಾವು ಹೋರಾಟಕ್ಕೆ ತಿಳುವಳಿಕೆ ಮಾಡ್ಕೊಳ್ಳೋದೇನಿಲ್ಲ. ಅವರು ಓದಿ ಇಷ್ಟಷ್ಟು ಓದ್ಕಿದ್ದಾರೆ, ಎಜುಕೇಶನ್ ಮಾಡ್ಕೊಂಡಿದ್ದಾರೆ ಅವರು. ಇದೆಲ್ಲ ಕೂಡ ಅವ್ರಿಗೆ ಏನು ಅಧ್ಯಕ್ಷರಿಗೆ ಟ್ರೈನಿಂಗ್ ಕೊಡ್ತಾರೆ ಎಲ್ಲಾ ಗ್ರಾಮ ಪಂಚಾಯತ್ ಸದಸ್ಯರಿಗೆ. TPS ಅಲ್ಲಿ ಮತ್ತು ಜಿಲ್ಲಾ ಪಂಚಾಯತಿನಲ್ಲಿ ಏನು ಅನುದಾನಗಳು ಬರುತ್ತೆ, ಏನನ್ ಇದನ್ನ ಬಳಕೆ ಮಾಡಬೇಕು, ಅವ್ರ ಮಾಹಿತಿ ಕೂಡ ಬುಕ್ ಕೊಟ್ಟಿರ್ತಾರೆ ಅವರು. ಏನಂದ್ರೆ ಈ ಜಿಲ್ಲಾ ಪಂಚಾಯತ್ ಇದೆಲ್ಲ ಕೂಡ ಓದ್ಕೋಬೇಕಾದಂತ ಕರ್ತವ್ಯ ಅವ್ರದಿದೆ.
ಏನ್ ಇವತ್ತು ಟಿ.ಗೊಲ್ಲಹಳ್ಳಿ ಪಂಚಾಯತ್ 10 ವರ್ಷದಿಂದ ಹೋರಾಟ ಮಾಡ್ತಾ ಇದೀವೋ, ಆ ಹೋರಾಟದಲ್ಲಿ ಇದುವರೆಗೂ ಕೂಡ ಸರ್ವೆ ನಂಬರ್ 197ರಲ್ಲಿ ಗುಡ್ಸ್ಗಳಿದೆ. ಯಾವ PDO ಕೂಡ, PDO ಏನ್ ಮಾಡ್ಕೊಂಡಿದ್ದಾರೆ ಗೊತ್ತಿಲ್ಲ, ಅದನ್ನ ಇವತ್ತು ಮಾತಾಡ್ಬೇಕು. ದಯವಿಟ್ಟು PDO ಅವರು, ಗ್ರಾಮ ಪಂಚಾಯತ್ ಪ್ರೆಸಿಡೆಂಟ್ 2 ವರ್ಷದಿಂದ ಕೂಡ ಇಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಕಂಪಲ್ಸರಿ ಅವರು ಇದನ್ನೇನ್ ಪ್ರಸ್ತಾವನೆ ಮಾಡಿದ್ರೆ, ಎಲ್ಲಿ ಕಳಿಸಿದ್ದಾರೆ, ಅದ್ರ ಬಗ್ಗೆ ನಮಗೆ ಹೇಳ್ಬೇಕು. ಈಗ ನಾವು ಡೀಟೇಲ್ಸ್ ಹೇಳ್ಬೇಕು. ಹೀಗೆ ಟಿ.ಗೊಲ್ಲಹಳ್ಳಿ ಗ್ರಾಮ ಪಂಚಾಯತ್ ಸುಮಾರು 16-17 ಹಳ್ಳಿಗಳಿದೆ. ಹಳ್ಳಿಗಳಲ್ಲಿ ಕೂಡ ಇವತ್ತು ಈ ಪರಿಸ್ಥಿತಿ ಆಗಿದೆ. ದಯವಿಟ್ಟು ಇದನ್ನ ಕಂಡಂಗೆ ನಿಜಾಂಶ ಏನು ಇದು, ಯಾಕೆ ಈ ತರ ಮಾಡ್ತಾ ಇದೆ? ಯಾರಾದ್ರೂ ನಿಮ್ಗೆ ಒತ್ತಡ ಇದೆಯಾ? ರಾಜಕೀಯ ಒತ್ತಡ ಇದೆಯಾ? ಯಾಕೆ ಅದನ್ನ ನಾವು ಹೇಳಿಲ್ಲ? ಇವತ್ತು ಕಸ ಇಳುವರಿ ಘಟಕಕ್ಕೆ ಸುಮಾರು ಭೂಮಿಯನ್ನು ಗುಡಿಸ್ಕೊಂಡು ಕಸ ಇಳುವರಿ ಘಟಕ ಕೊಟ್ಕೊಳ್ಳೋದಕ್ಕೆ ಅದು ಅರಣ್ಯ ಭೂಮಿ ಅಲ್ಲ. 5 ಎಕರೆಗೆ ಕಸ ಇಳುವರಿ ಘಟಕ 5 ಎಕರೆ ಗುಡಿಸ್ಕೊಳ್ಳೋಕೆ ಅದು ಅರಣ್ಯ ಭೂಮಿ ಅಲ್ಲ ಸ್ವಾಮಿ. ನಮ್ಮ SCಗಳು, ನಮ್ಮ ಹಿಂದುಳಿದ ವರ್ಗದವರು, ಅಲ್ಪಸಂಖ್ಯಾತರು ಭೂಮಿ ಕೇಳಿದ್ರೆ, ಸೈಟ್ಗಳು ಕೇಳಿದ್ರೆ ಅದು ಅರಣ್ಯ ಇಲಾಖೆ, ಅದು ನಮ್ಗೆ ಬರೋದಿಲ್ಲ. ಇದಕ್ಕೆ ಪ್ರಶ್ನೆ ಕೊಡ್ಬೇಕು, ಉತ್ತರ ಕೊಡ್ಬೇಕು ನೀವು. ದಯವಿಟ್ಟು ಹೇಳ್ತಾ ಇದ್ದೀನಿ, ಮೊನ್ನೆ PDO ಸಾಹೇಬರು ಫೈಲ್ ಎತ್ಕೊಂಡು ಓಡಾಡ್ಕೊಂಡು ಏನು ನೀವು ಮಾಡಿದ್ರು, ಕಸ ಇಳುವರಿ 5 ಎಕರೆ ಗುಡ್ಸ್ಕೊಟ್ವಿ. ಅದೇ ರೀತಿಯಾಗಿ ಪಾಲ ನಮ್ಮ ದಲಿತ ಸಮುದಾಯಗಳಿಗೆ, ಹಿಂದೂ ಸಮುದಾಯಗಳಿಗೆ ಯಾರು ನಿವೇಶನ ಇಲ್ಲ, ಅವ್ರು ಗುಡ್ಸ್ಕೊಡ್ಬೇಕು ಜವಾಬ್ದಾರಿ ನಿಮ್ದಿದೆ. 7 ವರ್ಷ ನೀವೇ ಇಲ್ಲೇ ಕೆಲಸ ಮಾಡಿದ್ದೀರಾ, ನಿಮ್ಗೆ ಗೊತ್ತಿದೆ. ನಾವ್ ಹೇಳೋಷ್ಟು ರೀತಿನೇ ಇಲ್ಲ. ನಮ್ಮ ಅಧ್ಯಕ್ಷರಿಗೂ ಗೊತ್ತು. ಹಿಂದೆ ನಮ್ಮ ಗಂಗಾಧರನವರು ಅಧ್ಯಕ್ಷರಿದ್ರು, ದಯವಿಟ್ಟು ಅವರು ಕೂಡ ಮನವರಿಕೆ ಮಾಡ್ಬೇಕು. ಈಗ ಅವ್ರ ಗಂಡ ಇದು ಸದಸ್ಯರಾಗಿದ್ದಾರೆ, ಅವರು ಕೂಡ ಮನವರಿಕೆ ಮಾಡ್ಕೋಬೇಕು. 10 ವರ್ಷದಲ್ಲಿ ನಮ್ಮ ರಿಸರ್ವೇಶನ್ ಕೌನ್ಸಿಲ್ ಇಬ್ಬರು ಅಧ್ಯಕ್ಷರಾಗಿದ್ದಾರೆ. ನಮ್ಮ ದಲಿತರಿಗೆ ಏನ್ ಅನ್ಯಾಯ ಆಗ್ತಿದೆ, ಹಿಂದುಳಿದವರಿಗೆ ಏನಾಗಿದೆ, ಅಲ್ಪಸಂಖ್ಯಾತರಿಗೆ ಏನಾಗಿದೆ, ಯಾಕೆ ನೀವು ಮುಂದೆ ಬರ್ತಾ ಇಲ್ಲ?
ನಮ್ಮ ಈ ಒಂದು ಗ್ರಾಮದಲ್ಲಾಗಿರ್ಬೋದು, ಬರೀ ಈ ಗ್ರಾಮಕ್ಕೆ ಸೀಮಿತ ಅಂದ್ರೆ 99% ಭಾಗ ದಲಿತರಿದ್ದಾರೆ. ಅದೇ ರೀತಿಯಾಗಿ ಇಡೀ ನಮ್ಮ ಗ್ರಾಮ ಪಂಚಾಯತ್ ವ್ಯಾಪ್ತಿ ತಗೊಂಡ್ರೆ ಎಷ್ಟಿರ್ತದೆ ಲೆಕ್ಕ ಹಾಕೊಳ್ಳಿ. ಪ್ರತಿಯೊಂದು ಚುನಾವಣೆಯಲ್ಲೂ ಮೇಲ್ಗೆ ಬಂದ್ಬಿಟ್ಟು ಟಿ.ಗೊಲ್ಲಹಳ್ಳಿ ಗ್ರಾಮ ಪಂಚಾಯತಿನೇ. ಪ್ರತಿ ಶಾಸಕರಾಗಿರ್ಬೋದು, ZP member ಆಗಿರ್ಬೋದು, ಪ್ರತಿಯೊಬ್ಬರು ಗೆಲ್ಬೇಕಾದ್ರೆ ಈ ಒಂದು ಪಂಚಾಯತಿ ಮುಖ್ಯ ಕಾರಣ ಆಗಿರ್ತದೆ. ಆದ್ರೆ ಈ ಒಂದು ಪಂಚಾಯತಿಗೆ ಎಡವಟ್ಟು. ಯಾರು ಬಂದು ಏನ್ ಕೇಳ್ತಾರೋ, ಯಾರು ಬಂದ್ಬಿಟ್ಟು ಏನ್ ಇದು ಮಾಡ್ತಾರೋ ಅನ್ನೋ ಒಂದು ಭಯ. ಅದೇ ರೀತಿಯಾಗಿ ಗ್ರಾಮ ಪಂಚಾಯತ್ ಗ್ರಾಮ ಸಭೆಗಳು ಮಾಡ್ತಾರೆ, ಬಟ್ ಇಲ್ಲಿ ಗೊತ್ತಾಗ ಮಾಡಲ್ಲ. ಇಲ್ಲೇನಪ್ಪ ಅಂದ್ರೆ ಗ್ರಾಮ ಸಭೆ ಮಾಡಲ್ಲ, ಒಂದು ಗ್ರಾಮ ಸಭೆಗಳಿಗೆ ದಲಿತರಿಗೆ ತಿಳಿಸೋದೇ ಇಲ್ಲ, ಮಾಡೋದೇ ಇಲ್ಲ. ಇವಾಗ ನಾನು ಇಲ್ಲಿದ್ದೀನಿ ಸುಮಾರು ಅಂದ್ರೆ ಒಂದು 5 ವರ್ಷ 6 ವರ್ಷ ನಮ್ಗೆ ಎಚ್ಚೆತ್ತು ನಮ್ಗೆ ಇದು ಬಂದ ಮೇಲೆ ಗ್ರಾಮ ಪಂಚಾಯತಿ ಗ್ರಾಮ ಸಭೆ ಎಲ್ಲಿ ಮಾಡಿದಾರೆ ಅಂತ ಗೊತ್ತಾಗೋದೇ ಇಲ್ಲ. ಯಾವ್ದೋ ಒಂದು ಟೈಮ್ ಮಾಡ್ತಾರೆ, ಯಾವ್ದಿರೋ ಟೈಮಲ್ಲಿ ಮುಗಿಸ್ಕೊಂಡ್ಬಿಡ್ತಾರೆ. ಆ ಒಂದು ಗ್ರಾಮ ಸಭೆಗಳಿಗೆ ದಲಿತರನ್ನ ಇನ್ವೈಟ್ ಮಾಡಬೇಕು. ಇಲ್ಲೊಂದು ಅಂಬೇಡ್ಕರ್ ಯೂತ್ ಸಂಘ ಅಂದಿದೆ, ಅಧ್ಯಕ್ಷರಿಗೆ ಏನು ಗೊತ್ತಾಗಲ್ಲ ಅಂತ ಹೇಳ್ಬಿಟ್ಟು ಅವ್ರಿಗೆ ತಿಳಿಸೋದೇ ಇಲ್ಲ. ಅವ್ರಿಗೆ ತಿಳಿಸಿದ್ರೆ ಎಲ್ಲ ಮುಖಂಡರಿಗೆ ತಿಳಿಸ್ಬಿಡ್ತಾರೆ, ಬಂದು ಕೇಳ್ಬಿಡ್ತಾರೆ, ಅನುದಾನ ಇದೆ ಅಂತ ಹೇಳ್ಬಿಡ್ತಾರೆ. ಅದಕ್ಕೆ ಅಷ್ಟೇ ಅಲ್ಲ, ಈ ಒಂದು ಪ್ರತಿಯೊಂದು ಮನೆಯಲ್ಲೂ 10ರಿಂದ 20 ಜನ, 5 ಜನ, 15 ಜನ ಇರ್ತಾರೆ. ಯುವಕರು ಸುಮಾರು 90ರ ಭಾಗ ಏನೋ ಯುವ ರಾಷ್ಟ್ರ ಅಂತ ನಮ್ಮ ದೇಶನ ಕರೀತಾರೆ. ನಮ್ಮ ಕ್ಷೇತ್ರ ಯುವ ರಾಷ್ಟ್ರ ಅಂತ ನಾವು ಕರಿಬಹುದು, ಅಷ್ಟೊಂದು ಯುವಕರಿದ್ದಾರೆ. ಸಮಯ 150 ಜನ ಯುವಕರು ಇದ್ದಾರೆ. ನಮ್ಮ ಪಂಚಾಯತಿಯಿಂದ ಯಾವುದೇ ರೀತಿ ಅನುದಾನ ಏನಿದೆ, ಅವ್ರಿಗೆ ಓದಕ್ಕಾಗಿರ್ಬೋದು, ವಿದ್ಯಾಭ್ಯಾಸಕ್ಕಾಗಿರ್ಬೋದು, ಅವ್ರಿಗೆ ಬಂದ್ಬಿಟ್ಟು ಏನು ಇವಾಗ ಕ್ರೀಡಾ ಕ್ಷೇತ್ರ ಅಂತ, ಆ ಕ್ರೀಡಾ ಕ್ಷೇತ್ರಕ್ಕೂ ಸಂಬಂಧಪಟ್ಟಂಗೆ ಏನು ಇಲ್ಲ. ಎಲ್ಲ ಒಂದ್ ಹತ್ರ ಇವಾಗ ಆಟದ ಮೈದಾನ, ಕಳ ಆಗಿರ್ಬೋದು, ಏನೋ ಒಂದಾಗಿರ್ಬೋದು ಕೊಡ್ಬೇಕಂದ್ರೆ ನಮ್ಮ ಹತ್ರ ಈ ಜಮೀನೇ ಇಲ್ಲ ಅಂತಾರೆ. ಸುಮಾರು ಜಮೀನು ಇರ್ತದೆ, ಗುಡ್ಸಲ್ಲ. ಇಲ್ಲಿ ಏನಪ್ಪಾ ಅಂದ್ರೆ ನಾವು ದಲಿತರಾಗಿ ಹುಟ್ಟಿರೋದೇ ನಮ್ಮ ಕ್ಷೇತ್ರದಲ್ಲಿ ಅನ್ಯಾಯ. ಇಲ್ಲಿ ಹೋರಾಟ ನಡೀಬಾರ್ದು, ಇಲ್ಲಿ ನಾವೇನು ಸಂಘಟನೆ ಅವ್ರು ಬರಬಾರ್ದು, ನಾವು ಗ್ರಾಮಸ್ಥರು ಒಂದುಗೂಡಬಾರ್ದು ಅಂತ ನೀವೇನಾದ್ರು ಮನಸ್ಸಲ್ಲಿ ಇಕ್ಕೋಬೇಕಾದ್ರೆ ಸರಿಯಾದ ಕಾರ್ಯಕ್ರಮಗಳ ಅನುದಾನಗಳನ್ನ, ಯೋಜನೆಗಳನ್ನ ಹಾಕಿ ಇವಾಗ ಏನಿದ್ದಾರೆ ಪರಿಶಿಷ್ಟ ಜಾತಿ ಪಂಗಡ ಜನರಿಗೆ ಈ ಊರಿನ ಮುಖಾಂತರ. ಅಷ್ಟೇ ಅಲ್ಲ, ಮುಖ್ಯವಾಗಿ ಚರಂಡಿಗಳು. ದಯವಿಟ್ಟು ಇವಾಗ ಮೀಡಿಯಾದವ್ರು ನೀವು ನೋಡ್ಬೇಕು, ನಾವೆಲ್ಲ ಪ್ರತಿಯೊಂದು ಚರಂಡಿ ಹೋಗ್ಲಿ, ಫಸ್ಟ್ ಇಂದ ಲಾಸ್ಟ್ ವರ್ಗು ಯಾವ ಚರಂಡಿ ಕರೆಕ್ಟ್ ಆಗಿದ್ರೆ ನಾವು ಚರಂಡಿಗಳ ಬಗ್ಗೆ ಮಾತಾಡೋದೇ ಇಲ್ಲ. ಪ್ರತಿಯೊಂದು ಚರಂಡಿನ ಹೋಗಿ ನೀರು ಅಲ್ಲೇ ನಿಂತಿರುತ್ತೆ, ಯಾವುದೇ ರೀತಿಯಾಗಿ ಕ್ಲೀನ್ ಆಗಿರಲ್ಲ. ಯೋಜನೆಗಳಾಗಿರ್ಬೋದು, ಅನುದಾನಗಳಾಗಿರ್ಬೋದು, ಲಕ್ಷಾನುಗಟ್ಟಲೆ ಬಿಡುಗಡೆ ಆಗಿರುತ್ತೆ. ದಯವಿಟ್ಟು ನೀವು ಒಂದ್ಸರಿ ಹೋಗ್ಬಿಟ್ಟು ಚರಂಡಿಗಳು ನೋಡ್ಕೊಂಡು ಹೋಗ್ಬೇಕಂತ ನನ್ನ ಮನವಿ.
ದಿಕ್ಕು ತಪ್ಪಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಆದ್ರೆ ಅವರಿಗೆ ಶೋಭಾ ತರುವಂತದ್ದಲ್ಲ. ಯಾಕಂದ್ರೆ ದರಖಾಸ್ತು ಕಮಿಟಿ ಅಧ್ಯಕ್ಷರು ಅವರೇ ಆಗಿದ್ದು, ಅವರು ಇದೇ ಊರಲ್ಲಿ ಇನ್ನೊಬ್ಬರನ್ನ ದರಖಾಸ್ತು ಕಮಿಟಿ ಮೆಂಬರು ಮಾಡಿದ್ದಾರೆ. ಆದ್ರೆ ಈ ದರಖಾಸ್ತು ಕಮಿಟಿ ಮೆಂಬರ್ ಅಧ್ಯಕ್ಷರು ಅವರೇ ಆಗಿರೋದ್ರಿಂದ ಅವ್ರಿಗೆ ಮಾಡ್ಕೊಡೋ ಅಂತ ಪವರ್ಫುಲ್ ಕೆಲಸ ಮಾಡ್ಕೊಡೋ ಅಂತ ಜಾಗ ಇದೆಲ್ಲ ಅವ್ರಿಗೆ ಗೊತ್ತಿದೆ. ಆದ್ರೆ ಈ ವಿಷಯದಲ್ಲಿ ಕೊಟ್ಟಂತ ಮಾತನ್ನ ತಪ್ಪಿಸ್ಕೊಳ್ಳೋದಕ್ಕೋಸ್ಕರ ಬೇರೆ ರೀತಿಯಲ್ಲಿ ಅದು ಆಗೋದಿಲ್ಲ, ಆ ಜಾಗ ನಿಮ್ಗೆ ಆಗೋದಿಲ್ಲ, ನಿಮಗೆ ಅದನ್ನ ಹಕ್ಕುಪತ್ರ ತೆಗೆಸ್ಕೊಟ್ರೆ ಬೇರೆ ರೀತಿಯಲ್ಲಿ ಏನಾದ್ರು ತೊಂದರೆ ಆದ್ರೆ ನನಗೆ ಕೆಟ್ಟ ಹೆಸರು ಬರುತ್ತೆ, ಈ ರೀತಿಯಲ್ಲಿ ನಮ್ಮನ್ನ ಫೂಲ್ ಮಾಡ್ತಾ ಇದ್ದಾರೆ, ದಿಕ್ಕು ತಪ್ಪಿಸ್ತಾ ಇದ್ದಾರೆ. ಮತ್ತೆ ನಾವು ಸುಮಾರು 6 ತಿಂಗಳಿಂದ ಒಂದು 10 ಬಾರಿ ಹೋಗಿರ್ತೀವಿ, ಒಂದು ಬಾರಿ ಅಲ್ಲ. ಇದೇ ವಿಷಯದಲ್ಲಿ, ಗುಡಿಸಲು ವಿಷಯದಲ್ಲಿ ಒಂದು 10 ಬಾರಿ ಈ ಮೆಮೊರಂಡಗಳನ್ನ, ಇದು ಕಡತಗಳು, ಅದಕ್ಕೆ ಸಂಬಂಧಿಸಿದ ವಿಷಯಗಳೆಲ್ಲ ಇದರಲ್ಲಿ ಇದೆ. ನಮ್ಮ ಗುಡಿಸಲುಗಳನ್ನ ನಾವು ಬಂಗಾರಪೇಟೆ ತಾಲೂಕಲ್ಲಿ, ಬಂಗಾರಪೇಟೆ ತಾಲೂಕು ಇದ್ದಾಗ ನಾವು SNR ಇವರು SN Narayana ಸ್ವಾಮಿ ಅವರು MLA ಇದ್ದಾಗ ಹೋಗಿ ಅಲ್ಲಿ ಜನಾಧಿಕಾರ ಪರವಾಗಿ, ಆ ಸಂಘದ ಪರವಾಗಿ ಹೋಗಿ ಅಲ್ಲಿ ಧರಣಿ ಹಾಕಿ ಅಲ್ಲಿ ನಾವು ಧರಣಿ ಹೂಡ್ತೀವಿ, ನಮ್ಗೆ ಈ ಗುಡಿಸಲುಗಳನ್ನ ಕಾಯಂ ಮಾಡಿಕೊಡ್ಬೇಕು ಅಂತ. ಅಲ್ಲಿಂದ ADLR ಕಳಿಸಿ ಗುಡಿಸಲನ್ನ ಗುರುತಿಸಿದ್ದಾರೆ. 2 ಎಕರೆ 32 ಗುಂಟೆ. ಅದಕ್ಕೆ ಸಂಬಂಧಿಸಿದ ದಾಖಲೆ ನಿನ್ನೆ ಇದೆ. ನಾವು ಎಲ್ಲಿ ಬೇಕಾದ್ರೂ ಪ್ರದರ್ಶನ ಮಾಡ್ತಾ ಇದ್ದೀವಿ, ಆದ್ರೆ ನ್ಯಾಯ ಸಿಗ್ತಾ ಇಲ್ಲ.
ಆದ್ರಿಂದ ಇವತ್ತಿನ ದಿವಸ ನಾವು ಅವತ್ತು ಕೂಡ ಇದನ್ನ ಇಲ್ಲಿ ಧರಣಿ ಹಾಕಿ ನಾವು ಗ್ರಾಮ ಸಭೆಯಲ್ಲಿ ಇಟ್ಟು ಅದನ್ನ ಸರ್ಕಾರದಿಂದ ಈ ಪಂಚಾಯತಿಯಿಂದ ಅನುಮೋದನೆ ಮಾಡಿಸಿದೀವಿ. ಗ್ರಾಮ ಸಭೆಯಲ್ಲಿ ಅನುಮೋದನೆ ಆಗಿದೆ. ಈ ಕಡೆ ADLR ಅವ್ರ ಕಡೆಯಿಂದನೂ ಅದನ್ನ ಅಳತೆ ಮಾಡಿ ನಮಗೆ ಇಷ್ಟು ಜಾಗ ನಿಮ್ಮದೇ ಗುಡಿಸಲು ಅಂತ ತೋರಿಸಿದ್ದಾರೆ. ಇಷ್ಟೆಲ್ಲ ದಾಖಲೆಗಳನ್ನು MLA ಅವರೆಗೂ ತೋರಿಸಿ ಕೂಡ ಅವ್ರ ಜೊತೆಯಲ್ಲಿರುವಂತ ಅಧಿಕಾರಿಗಳಿಗೆ ತೋರಿಸಿದ್ರು ಕೂಡ ಪ್ರಯೋಜನ ಆಗಿಲ್ಲ ಇಲ್ಲಿವರೆಗೂ. ದಯವಿಟ್ಟು ನಮಗೆ ನಾವು ಕೇಳೋದೇನೆಂದ್ರೆ, ಇನ್ನು ಎಷ್ಟೇ ಹೋರಾಟಗಳಾಗ್ಲಿ ಆ ಜಾಗವನ್ನ ನಮ್ಗೆ ಕಾಯಂ ಮಾಡಿ ನಮಗೆ ಹಕ್ಕುಪತ್ರ ನೀಡಬೇಕು ಅಂತ ನಾವು ಕೇಳ್ಕೊಳ್ತಾ ಇದೀವಿ.
ಅಭಿವೃದ್ಧಿ ಅಧಿಕಾರಿಗಳು ಅಂತ ಹೇಳ್ತಾರೋ ಆ ಅಭಿವೃದ್ಧಿ ಅಧಿಕಾರಿಗಳಿಗೆ ಇವತ್ತು ಇವ್ರು ಮಾತಾಡ್ತಕ್ಕಂಥ ರೀತಿಯಲ್ಲಿ ಎಲ್ಲ ಕೂಡ ಏನು ಪ್ರಾಬ್ಲಮ್ಸ್ ಇದೆ ಅಂತಕ್ಕಂಥದ್ದು ಅಭಿವೃದ್ಧಿ ಅಧಿಕಾರಿಗಳು ಅರ್ಥ ಮಾಡ್ಕೊಳ್ಬೇಕು. ಈಗಾಗಲೇ 197ರಲ್ಲಿ ನಿವೇಶನ 2 ಎಕರೆ 30 ಗುಂಟೆಯನ್ನ RTCಯಲ್ಲಿ ಗುರುತಿಸಿಟ್ಟಿದ್ದಾರೆ. ಯಾರೋ ಸರ್ವೆ ಅವರು ಬಂದು ಅದನ್ನ ಆಲ್ರೆಡಿ ಗುರುತಿಸಿದ್ದಾರೆ. DC ಗಮನಕ್ಕೆ ಹೋಗಿದೆ. ಅದೇ ಜಾಗದಲ್ಲಿ 67 ಎಕರೆ 31 ಗುಂಟೆಯಲ್ಲಿ 18 ಎಕರೆ 30 ಗುಂಟೆಗಳು ಉಳಿಕೆ ಆಗಿದೆ. ಆ ಉಳಿಕೆ ಆಗಿರೋ ಜಾಗದಲ್ಲಿ 5 ಎಕರೆ ಗ್ರಾಮ ಪಂಚಾಯತಿಗೆ ಇದಕ್ಕೆ ಏನು ಕಸ ವಿಲೇವಾರಿ ಘಟಕಕ್ಕೆ ಅಪ್ರೂವಲ್ ಮಾಡಿಸಿದ್ದಾರೆ. ತಹಸೀಲ್ದಾರ್ ಬಂದು ಅದನ್ನ ಅಪ್ರೂವಲ್ ಮಾಡಿಕೊಟ್ಟಿದ್ದಾರೆ. ಇದು ಉಳಿಕೆ ಇರ್ತಕ್ಕಂಥ ಜಾಗನ ಯಾಕೆ ಅಪ್ರೂವಲ್ ಮಾಡೋಕ್ಕೆ ಇವ್ರಿಗೆ ರಹ ಇಲ್ವಾ? ಅದೇನೋ ಡ್ರೀಮ್ ಫಾರೆಸ್ಟ್ ಅಂತಕ್ಕಂಥ ಹೇಳಿಕೆಯನ್ನು ಕೊಡ್ತಕ್ಕಂಥ ನಮ್ಮ ಶಾಸಕರಾಗಲಿ ಇರ್ತಕ್ಕಂಥ ಬೇರೆಯವರಾಗಲಿ ಇರ್ತಕ್ಕಂಥ ವರದಿ ಕೊಟ್ಟಿರ್ತಕ್ಕಂಥ ಇಲ್ಲಿ ಏನು ಗ್ರಾಮ ಪಂಚಾಯತ್ ಇರ್ತಕ್ಕಂಥ PDO ಅವ್ರು ಏನು ವರದಿ ಕೊಟ್ಟರೆ ಆ ವರದಿ ಮೇಲೆ ದಾಖಲೆ ಆಗ್ತದೆ. ಆ ವರದಿ ಬಂದು ಇವರು ಸುಳ್ಳು ಅನ್ನೋ ವರದಿಯನ್ನು ಕೊಟ್ಟಿರ್ತಾರೆ. ಯಾಕೆ ಅವ್ರು ಕರೆಕ್ಟಾಗಿ ಮನವರಿಕೆ ಮಾಡಿದ್ರೆ ಇವತ್ತು ಪಂಚಾಯತಿಗೆ ಮಾತ್ರ ಕಸ ಇಲ್ಲ ಅವ್ರಿಗೆ 5 ಎಕರೆ ಮಾಡಕ್ಕೆ ಬರುತ್ತೆ, ನಮ್ಮ ದಲಿತರಿಗೆ 2 ಎಕರೆ ಮಾಡಕ್ಕೆ ಬರೋದಿಲ್ಲ ಸ್ವಾಮಿ. ಹಾಗಾಗಿ ಇವತ್ತು ಇರ್ತಕ್ಕಂಥ ಎಲ್ಲ ಇಲ್ಲಿರ್ತಕ್ಕಂಥ ಅಧಿಕಾರಿಗಳು ಎಲ್ಲರೂ ಕೂಡ ಶಾಮೀಲಾಗಿ ರಾಜಕೀಯ ಒತ್ತಡಗಳಿಗೆ ಬಲವಂತವಾಗಿ ಇರ್ತಕ್ಕಂಥ ದಿಕ್ಕು ತಪ್ಪಿಸ್ತಾ ಇದ್ದಾರೆ, ಜನಗಳಿಗೆಲ್ಲ ಇದು ಮಾಡ್ತಾರೆ. ಹಾಗಾಗಿ ನಾವು ಹೆಚ್ಚಿಗೆ ಮಾತಾಡೋಕೆ ಹೋಗೋದಿಲ್ಲ. ಈಗಾಗಲೇ ನಾವು ಒಂದೆಲ್ಲ ನಮ್ಮ ರಾಜ್ಯ ಸರ್ಕಾರಕ್ಕಾಗಲಿ ನಮ್ಮೆಲ್ಲ ನಾವು ನಾಯಕರಿಗೆ ಮಾತಾಡಿದ್ವಿ, ನಾವು ಸ್ಟೇಟ್ ಕಮಿಟಿಯಲ್ಲಿ ಕೂಡ ಚರ್ಚೆ ಮಾಡ್ತೀವಿ. ಇಲ್ಲಿಂದ ಕಾಲ್ ಜಾತೆ ಅಡಿಕೆ ಜಾತೆ ಮಾಡಿಕೊಂಡು DC office ಒಳಗೆ ಅನಿರ್ದಿಷ್ಟ ಧರಣಿಯನ್ನ ನಾವು ಯಾವುದೇ ಕಾರಣಕ್ಕೆ ಯಾರು ಬಂದರೂ ಕೂಡ ಬಿಡೋದೇ ಇಲ್ಲ. ಇದಂತೂ ಕಟ್ಟಿಟ್ಟಂಗೆ. ಯಾಕಂದ್ರೆ ಯಾವ ಅಧಿಕಾರಿ ಕೂಡ ನಾವು ಹೆಂಗೆ ಬುದ್ಧಿ ಕಲಿಸ್ಬೇಕಂತಕ್ಕಂಥದ್ದು ನಾವು ಕಲಿಸೇ ಕಲಿಸ್ತೀವಿ. ಮಾನ ಮರ್ಯಾದೆ ಏನೋ ಇದ್ರೆ ಸ್ವಲ್ಪ ಆದ್ರೂ ಜನದ ಏನಾದ್ರು ಕಾಳಜಿ ಇದ್ರೆ ಅವರು ಈಗ ಕೂಡಲೇ ಇವತ್ತೇ ಇದನ್ನೆಲ್ಲ ತಿಳ್ಕೊಂಡು ನಾಳೆ ಅವರೆಲ್ಲದಕ್ಕೂ ಸಿದ್ಧವಾಗಿರಬೇಕು. ಹಾಗಾಗಲಿಲ್ಲ ಅಂದರೆ ನೆಕ್ಸ್ಟ್ ವೀಕಲ್ಲಿ ನಾವು ಇಲ್ಲಿಂದ ಕಾಲ್ನಡಿಗೆ ಜಾತಿಗೆ ಹೋಗಿ ನಮ್ಮೆಲ್ಲ ಸ್ಟೇಟ್ ನಾಯಕರು ಬರ್ತಾರೆ, DC ಹತ್ರ ಕೂತ್ಕೊಂಡು ಅನಿರ್ದಿಷ್ಟ ಧರಣಿ ಕೂತ್ಕೊಂಡು ಇವರಿಗೆಲ್ಲರಿಗೂ ಮಾನ ಮರ್ಯಾದೆ ಹರಾಜಾಗ್ತೀವಿ ಅಂತ ಹೇಳ್ತಾ ನಾನು 4 ಪದಗಳು ಮುಗಿಸ್ತೇನೆ.